ಪ್ರಭಾಕರ್ ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಶ್ರೀನಿವಾಸ್ ಅವರೇ, ಬೈರ್ಕೋರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಅಶೋಕ್ ಅವರೇ, ರತ್ನಾನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶಂಕರ್ ಅವರೇ, ಆತ್ಮೀಯರಾದಂಥ ನಮ್ಮ ಪೆದ್ದೂರು ಭರತಪ್ಪ ಅವರೇ, ನಾನು ಮುಖ ನೋಡ್ತಾ ಇದ್ದೀನಿ, ನಮ್ಮ ನಾಗಪ್ಪನವರೇ, ಲಕ್ಷ್ಮೀನಾರಾಯಣವರೇ, ವೆಂಕಟರಾಮಪ್ಪನವರೇ, ಗದ್ದರ್ ಅವರೇ, ಎಲ್ಲ ಭರತ್ ಅವರೇ, ನಮ್ಮ ರಾಜಪ್ಪನವರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ಎಲ್ಲ ಮುದುಗಿರಿ ಗ್ರಾಮ ಪಂಚಾಯತಿಯ ನಮ್ಮ ಮುಖಂಡರೇ, ಆತ್ಮೀಯ ಬಂಧುಗಳೇ, ಎಲ್ಲ ಪತ್ರಕರ್ತ ಮಿತ್ರರೇ, ನಿಜಕ್ಕೂ ಕೂಡ ಇವತ್ತು ಬಹಳ ಸಂತೋಷವಾದಂತ ವಿಚಾರ. ಅನೇಕ ಬಾರಿ ನಾವು ಈ ಒಂದು ರಸ್ತೆನಲ್ಲಿ ಹೋಗುವಾಗ ಅಂಬೇಡ್ಕರ್ ಅವ್ರನ್ನ ಮೇಲ್ಛಾವಣಿ ಇಲ್ಲದೆ ಇರೋದನ್ನ ನೋಡಿ ಬಹಳ ದುಃಖ ಆಗ್ತಾ ಇತ್ತು. ಏನಪ್ಪಾ ಈಗ ಮೇಲ್ಛಾವಣಿ ಇಲ್ಲದೆ ಇದೆಯಲ್ಲ ಅಂತ ಅನೇಕ ಸಾರಿ ನಮ್ಮ ಸ್ನೇಹಿತರನ್ನ ಕೂಡ ಕೇಳಿದ್ವಿ. ಇವತ್ತು ಈ ಮೇಲ್ಛಾವಣಿಯನ್ನ ನಿರ್ಮಿಸಿಕೊಟ್ಟಂತ ನಮ್ಮ ಪ್ರಭಾಕರ್ ಅವರನ್ನ ನಾನು ಶ್ಲಾಘಿಸಬೇಕಾಗ್ತದೆ. ಇದೊಂದೇ ಅಲ್ಲ, ಇನ್ನೂ ಅನೇಕ ಕಾರ್ಯಗಳನ್ನ, ಒಳ್ಳೆ ಕಾರ್ಯಗಳನ್ನ ಅವರು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ, ಇನ್ನಷ್ಟು ಜನರಿಗೆ ಸಹಾಯ ಮಾಡುವಂತ ಬುದ್ಧಿ ಅವರಿಗೆ ಕೊಡ್ಲಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನ ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತೇನಾದ್ರೂ ಇವತ್ತೇನಾದ್ರೂ ಏನಾದ್ರೂ ಅಂಬೇಡ್ಕರ್ ಅವರ ವಿಚಾರವನ್ನ, ಅಂಬೇಡ್ಕರ್ ದಾರಿಯನ್ನ ಪಾಲಿಸ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಹಾಲು ಒಕ್ಕೂಟ. ಹಾಲು ಒಕ್ಕೂಟದಲ್ಲಿ ಒಂದು ಸೊಸೈಟಿ ಎಲ್ಲಿ ಒಂದು ನಮ್ಮ ಹಾಲಿನ ಡೈರಿ ಇದೆಯೋ ಅಲ್ಲಿ ಎಲ್ಲರ ಹಾಲನ್ನು ಕೂಡ ಸ್ವೀಕಾರ ಮಾಡ್ತೀವಿ. ಹೌದಾ ಇಲ್ವಾ? ಆ ಮೇಲ್ಜಾ ಆಮೇಲೆ ಎಲ್ಲರೂ ಕೂಡ ಯಾವ ಜಾತಿ ಆದ್ರೂ ಕೂಡ ಒಂದೇ ಲೈನಲ್ಲಿ ಬಂದು ಹಾಲನ್ನು ಹಾಕ್ಬೇಕು. ಅವನು ಸಾಹುಕಾರ ಇರ್ಬೋದು, ಅವನು ಬಡವರು ಇರ್ಬೋದು, ಅವನು ಯಾವುದು ಕೆಳಗಿನ ಜಾತಿ ಇರ್ಬೋದು, ಕೆಳಗಿನ ಜಾತಿ ಅಂತಿಲ್ಲ, ನಾವು ಅದನ್ನ ತಯಾರು ಮಾಡ್ಕೊಂಡಿರೋದಷ್ಟೇ.
ಯಾವುದೇ ಜಾತಿ ಆದ್ರೂ ಕೂಡ ಹಾಲಿನ ಡೈರಿನಲ್ಲಿ ಕ್ಯೂನಲ್ಲಿ ಬಂದು ನಿಂತ್ಕೊಂಡು ಹಾಲು ಹಾಕಬೇಕು. ಅವರ ಎಲ್ಲರ ಹಾಲು ಕೂಡ ಬಿಳಿದಾಗೆ ಇರತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ಏನಾದರೂ ಪಾಲಿಸ್ತಾ ಇದ್ದೀವಿ ಅಂದ್ರೆ ನಮ್ಮ ಹಾಲು ಒಕ್ಕೂಟ ಹಾಲಿನ ಡೈರಿನಲ್ಲಿ ಇವತ್ತಿಗೂ ನಾವು ಅವರ ವಿಚಾರಧಾರೆಯನ್ನ ಪಾಲಿಸ್ತಾ ಇದ್ದೀವಿ. ಬಂಧುಗಳೇ, ಅಂಬೇಡ್ಕರ್ ಅಂದ್ರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ. ಇವತ್ತು ಏನಾದರೂ ಈ ಪ್ರಪಂಚದಲ್ಲಿ ತುಳಿತಕ್ಕೊಳಗಾದವರಿಗೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಂತ ಒಬ್ಬ ಧೀಮಂತ ವ್ಯಕ್ತಿ ಅಂಬೇಡ್ಕರ್ ಅವರು. ಅನೇಕ ಅನೇಕ ಅವಮಾನಗಳನ್ನ ಅನುಭವಿಸಿದ್ರು ಕೂಡ ತುಳಿತಕ್ಕೊಳಗಾದವರ ಪರವಾಗಿ ನಿಂತ್ಕೊಂಡು ಈ ಒಂದು ದೇಶಕ್ಕೆ ಸಂವಿಧಾನವನ್ನ ಬರೆದಂತ ಅದೇ ಮೇರು ವ್ಯಕ್ತಿ ಅಂಬೇಡ್ಕರ್ ಅವರು. ಬಹುಶಃ ನಿಮಗೆ ಆ ಸಂವಿಧಾನದಲ್ಲಿ ಏನೇನಿದೆ ಅನ್ನೋದು ಬಹಳ ಜನ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ. ಇವತ್ತು ಭಾರತ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಲಿಖಿತ ಸಂವಿಧಾನ, ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತಂದ್ರೆ ಭಾರತದ ಸಂವಿಧಾನ. ಬರವಣಿಗೆಯಲ್ಲಿ ಇರ್ತಕ್ಕಂಥದ್ದು, ಬರವಣಿಗೆಯಲ್ಲಿ ಇರ್ತಕ್ಕಂಥ ಸಂವಿಧಾನ ಅತಿ ದೊಡ್ಡದಾದ ಪ್ರಪಂಚದಲ್ಲಿದೆ ಅಂದ್ರೆ ಅದು ಭಾರತದ ಸಂವಿಧಾನ. ಇಂಥ ಒಂದು ಸಂವಿಧಾನವನ್ನ ರೂಪಿಸಿದಂತ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್. ಈ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಸಮಾನತೆಯನ್ನ ಘೋಷಣೆ ಮಾಡಿದಂತ ವ್ಯಕ್ತಿ. ಎಲ್ರೂ ಕೂಡ ನಾವು ಸಮಾನರು, ಜಾತೀಯತೆ ಇಲ್ಲ, ಎಲ್ರೂ ಕೂಡ ಮನುಷ್ಯರೇ. ಯಾಕೆ ನನ್ನ ಮೈ ಕೊಯ್ದ್ರೆ ರಕ್ತ ಬಿಳಿದಾಗಿ ಬರುತ್ತಾ? ನಿಮ್ಮ ಇದನ್ನೇನಾದ್ರೂ ಕೊಯ್ದ್ರೆ ಯಾರಾದ್ರೂ ಕೀಳು ಜಾತಿ ಅಂತೇಳಿ ಯಾವ ರಕ್ತ ಕೆಂಪಾಗಿ ಬರುತ್ತಾ? ಎಲ್ಲರ ರಕ್ತ ಕೂಡ ಕೆಂಪಾಗಿ ಬರ್ತಕ್ಕಂಥದ್ದು. ಆದ್ರೆ ಒಂದೇ ಒಂದನ್ನ ಹೇಳ್ತೀನಿ ಇವತ್ತು, ಅಂಬೇಡ್ಕರನ್ನ ಎಲ್ಲ ಜನಾಂಗದ ನಾಯಕ ಅನ್ನೋದನ್ನ ಕೆಲವರು ಮರೆತು ಬಿಟ್ಟಿದ್ದಾರೆ. ಅಂಬೇಡ್ಕರ್ ಅವರನ್ನ ಕೆಲವೇ ಜನಗಳ ನಾಯಕನಾಗಿ ಬಿಂಬಿಸ್ತಾ ಇದ್ದಾರೆ. ಮತ್ತೆ ಅದು ಕೂಡ ಅಕ್ಷರ ಎಲ್ಲರನ್ನ ಸೇರಿಸ್ಕೋಬೇಕು, ಎಲ್ಲಾ ಜಾತಿಯವರನ್ನ ಸೇರಿಸ್ಕೊಂಡು ನಾವು ಅಂಬೇಡ್ಕರನ್ನ ಪೂಜಿಸಬೇಕಾಗ್ತದೆ, ಅವರ ವಿಚಾರಧಾರೆಗಳನ್ನ ನಾವು ಅಳವಡಿಸ್ಕೋಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನನಗೊಂದು ಒಳ್ಳೆ ಒಂದು ಎಕ್ಸಾಂಪಲ್ ಇದೆ, ಅದು ಹೇಳ್ತೀನಿ, ದಯವಿಟ್ಟು ಪ್ರೆಸ್ ಅವರು ದಯವಿಟ್ಟು ಅದನ್ನ ಹಾಕ್ಬೇಡಿ. ಆ, ನಾನು M A history M A history ಓದೋ ಅವರು ಅವರ ಪಡೆದಿರ್ತಕ್ಕಂಥ ಜ್ಞಾನ ಅಪಾರವಾದದ್ದು. ಅವರು ಎಷ್ಟು ಡಿಗ್ರಿಗಳು ಪಡ್ಕೊಂಡಿದ್ದಾರೆ ಅದನ್ನ ನೋಡಿದ್ರೆ ಅದನ್ನ ನಾವು ಯಾ ಯಾರು ಕೂಡ ಅವರ ಹತ್ರ ಕೂಡ ಹೋಗೋದಕ್ಕಾಗಲ್ಲ. ಇಂಥ ವ್ಯಕ್ತಿ ನಮ್ಮ ಒಡನೆ ಇದ್ರು, ನಮಗೆ ಒಳ್ಳೆ ದಾರಿಯನ್ನ ಬಿಟ್ಟು ಹೋಗಿದ್ದಾರೆ. ಅಂತವರ ದಾರಿನಲ್ಲಿ ನಾವು ನಡೆಯೋದು ಬಹಳಷ್ಟು ಒಳ್ಳೇದು ಅಂತ ಹೇಳ್ತಾ, ಅಂಬೇಡ್ಕರ್ ಅವರು ಒಂದು ಜನಾಂಗದ ನಾಯಕರಲ್ಲ, ಅಂಬೇಡ್ಕರ್ ಅವರು ಎಲ್ಲ ಜನಾಂಗದ ನಾಯಕರು, ಅವರು ಎಲ್ರಿಗೂ ಸ್ವೀಕಾರಾರ್ಹ ಆತ್ಮ ಅಂತೇಳಿ ಹೇಳ್ತಾ, ಇವತ್ತು ಏನು ಇಲ್ಲಿ ಮೇಲ್ಛಾವಣಿ ನಿರ್ಮಿಸಿಕೊಟ್ಟಿದ್ದೀರೋ ಅವ್ರು ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.